ಮೇಡಮ್, ಇವತ್ತು ಕಮಿಷನರ್ನ ಭೇಟಿ ಆಗ್ಲಿಕ್ಕೆ ಬಂದಿದ್ದೀರಾ, ಏನಂತ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಮೇಡಮ್?
ಸರ್, ಅದೇ ಅದು 17ನೇ ತಾರೀಕು ಏನು ಇನ್ಸಿಡೆಂಟ್ ಆಯಿತು, ಹೈಗ್ರೌಂಡ್ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ವಲ್ಲ ಅದ್ರ ಬಗ್ಗೆ, ಮತ್ತು ಪ್ಲಸ್ ನನಗೆ ಥ್ರೆಟನಿಂಗ್ ಕಾಲ್ಸ್ ಬರ್ತಾ ಇದೆ, ವಿಡ್ರಾ ಮಾಡ್ಕೊಳ್ಳಿ ಕಂಪ್ಲೇಂಟ್ ಅಂತ, ಅದ್ರ ಬಗ್ಗೆ ಕಂಪ್ಲೇಂಟ್ ಕೊಡೋಕೆ ಬಂದಿದ್ವಿ ಸರ್.
ಮಾರ್ಚ್ 17 ಏನಾಗಿತ್ತು?
ಮಾರ್ಚ್ 17 ಕುಮಾರಕೃಪಾ ಗೆಸ್ಟ್ ಹೌಸಲ್ಲಿ HM Revanna ಅವರು ನನಗೆ 3:30ಕ್ಕೆ ಹಲ್ಲೆ ಮಾಡಿದರು. ಪ್ಲಸ್ಸು ಜಾತಿ ಹವ್ಯಾಸ ಪದಗಳನ್ನ ಬಳಕೆ ಮಾಡಿದರು. ಪ್ಲಸ್ಸು ನನಗೆ ಅಂದರೆ ನನ್ನ ಮೇಲೆ ನನ್ನ ಬೆರಳು ಮುರಿದೋಗಿದೆ ಹಲ್ಲೆ ಮಾಡಿರೋದು, ಮತ್ತು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ರು, ಮತ್ತು ಬೆರಳು ತೋರಿಸಿ, ಫಿಂಗರ್ ಬೆರಳು ತೋರಿಸಿ ಒಂದು ಹೆಣ್ಣನಿಗೆ ಗುರಾಯಿಸೋದು ಮತ್ತು ಅದು ಅವಾಚ್ಯ ಪದಗಳು ಬಳಕೆ ಮಾಡಿದ್ದಾರೆ. ಮತ್ತು ಇವನ್ ವಿನಯ್ ಕುಮಾರ್ ಸೊರಂಕಿ ಸಹ ಬಳಕೆ ಮಾಡಿದ್ದಾರೆ ಸರ್.
ಹೈ ಗ್ರೌಂಡ್ಸಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರಿ, ಕಂಪ್ಲೇಂಟ್ ಕೊಟ್ಮೇಲೆ ಏನಾಯ್ತು? ಆಕ್ಷನ್ ಆಯ್ತಾ ಇಲ್ವಾ?
ಆ್ಯಕ್ಷನ್ ತೊಗೊಂಡಿಲ್ಲ ಸರ್. ಅವರು ಎಂಡೋಸ್ಮೆಂಟ್ ಕೊಡ್ತೀನಿ ಅಂತ ಹೇಳ್ತಾರೆ. ಮತ್ತು ಇನ್ಸ್ಪೆಕ್ಟ್ರಿಗೆ ನೆನ್ನೆ ಕಾಲ್ ಮಾಡಿದ್ದೆ, ಮತ್ತು ಹೋಗಿದ್ದಾಗಲೂ ಅಷ್ಟೇ ನಾನು ಮೆಡಿಕಲ್ ಲೀವಲ್ಲಿದ್ದೀನಿ, ನಾನು ಮೆಡಿಕಲ್ ಲೀವಲ್ಲಿದ್ದೀನಿ ಅಂತಲೇ ಹೇಳ್ತಾ ಇದ್ದಾರೆ.
ಇವಾಗ ಕಮಿಷನರ್ಗೆ ನೀವು ಏನಂತ ಕಂಪ್ಲೇಂಟ್ ಕೊಟ್ಟಿದ್ರೆ? ಕಂಪ್ಲೇಂಟಲ್ಲಿ ಏನಿದೆ?
ಕಂಪ್ಲೇಂಟ್ ಅದೇ ನನಗೆ ಥ್ರೆಟನಿಂಗ್ ಕಾಲ್ಸ್ ಬರ್ತಾ ಇದೆ, ಮತ್ತು ಇವ್ರ ಮೇಲೆ ಆ್ಯಕ್ಷನ್ ತೊಗೊಳ್ಳಿ, ಮತ್ತು ನನ್ನ
ಸರ್, ನನ್ನ ರೆಸಿಗ್ನೇಷನ್.
ರೆಸಿಗ್ನೇಷನ್ ಯಾಕೆ?
ಸರ್, ನಾನೇ ಜಾಬ್ಸ್ನ ಕ್ರಿಯೇಟ್ ಮಾಡಿ ಬಾಸ್ ಆಗಬೇಕು ಅಂತಿದ್ದೀನಿ.
ಹೇಗೆ?
Boss Wallah.
Boss Wallah. Be the boss.
ಲೈಫ್ಗೆ ತುಂಬ ಹಾರ್ಮ್ ಆಗ್ತಾ ಇದೆ, ಅದ್ರ ಬಗ್ಗೆನೂ ಆ್ಯಕ್ಷನ್ ತೊಗೊಳ್ಳಿ ಅಂತ ಕೊಟ್ಟಿದ್ದೀನಿ.
ತಮ್ಮ ಹೆಸರು?
ನಂದಿನಿ ನಾಗರಾಜ್ ಅಂತ.
ಸರ್, ಕಮಿಷನರ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಸರ್, ಏನು ವಿಚಾರವಾಗಿ ಸರ್?
ಸರ್, ಆಗಲೇ 17ನೇ ತಾರೀಕಿಗೆ ನಮ್ಮ ಕ್ಲೈಂಟು ನಂದಿನಿ ಅಂದ್ಬಿಟ್ಟು ಅವ್ರ ಮೇಲೆ ಫಾರ್ಮರ್ ಮಿನಿಸ್ಟರ್ HM Revanna ಅವರು ಅಸಾಲ್ಟ್ ಮಾಡಿದಾರಂತ ಆಗಿದೆ. ಅವರು ಕಂಪ್ಲೇಂಟ್ ಕೊಟ್ಟ ಮೇಲೇನು ಪೊಲೀಸರು ಆ್ಯಕ್ಷನ್ ತೊಗೊಳ್ಳಿಲ್ಲ ಅಂತ ಇತ್ತು. ನನಗೆ ಬಂದು ನಿನ್ನೆ ಭೇಟಿ ಮಾಡಿದ್ರು ನಮ್ಮ ಕ್ಲೈಂಟು. ಭೇಟಿ ಮಾಡಿಬಿಟ್ಟು ಈ ಥರ ಆಗಿದೆ ಸರ್, ಕಂಪ್ಲೇಂಟ್ ಏನು ತೊಗೋತಾ ಇಲ್ಲ ಪೊಲೀಸರು ಅಂತೂ. ನಾನು ಅದೇ ಕಂಪ್ಲೇಂಟ್ ಎಲ್ಲ ರೆಡಿ ಮಾಡಿಬಿಟ್ಟು ಇವತ್ತು ದಯಾನಂದ್ ಸಾಹೇಬರು ಕಮಿಷನರ್ಗೆ ಬಂದು ಭೇಟಿ ಮಾಡಿದೆ. ಭೇಟಿ ಮಾಡಿ ಈ ಥರ ಇದೆ ಸರ್, ಕಂಪ್ಲೇಂಟ್ ತೊಗೊಳ್ಳಿ ಅಂತ ಹೇಳಿದೆ. ಹೇಳಿದ್ಮೇಲೆ ಆಯಿತು, ನಾವು ಆ್ಯಕ್ಷನ್ ತೊಗೋತೀವಿ ಅಂತ ಹೇಳಿದ್ದಾರೆ ಸರ್. ಈಗ ಅದೇ ನೋಡಬೇಕು, ಇಲ್ಲಿ ಸಾಹೇಬರು ಈ ನ್ಯಾಯ ಇಲ್ಲಿ ಸಿಗತ್ತಂತ ನೋಡಬೇಕು. ಇಲ್ಲ ಅಂದರೆ ನಾವು ಕೋರ್ಟ್ ಮುಖಾಂತರ PCR ಹಾಕೊಂಡು FIR ಮಾಡಿಸ್ತೀವಿ ಸರ್.
ತಮ್ಮ ಹೆಸರು?
ಅಡ್ವೊಕೇಟ್ ಹುಸೇನ್ ಅಂತ ಸರ್.
ಮೇಡಮ್, ಇವತ್ತು ಕಮಿಷನರ್ನ ಭೇಟಿ ಆಗ್ಲಿಕ್ಕೆ ಬಂದಿದ್ದೀರಾ, ಏನಂತ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಮೇಡಮ್?
ಸರ್, ಅದೇ ಅದು 17ನೇ ತಾರೀಕು ಏನು ಇನ್ಸಿಡೆಂಟ್ ಆಯಿತು, ಹೈಗ್ರೌಂಡ್ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ವಲ್ಲ ಅದ್ರ ಬಗ್ಗೆ, ಮತ್ತು ಪ್ಲಸ್ ನನಗೆ ಥ್ರೆಟನಿಂಗ್ ಕಾಲ್ಸ್ ಬರ್ತಾ ಇದೆ, ವಿಡ್ರಾ ಮಾಡ್ಕೊಳ್ಳಿ ಕಂಪ್ಲೇಂಟ್ ಅಂತ, ಅದ್ರ ಬಗ್ಗೆ ಕಂಪ್ಲೇಂಟ್ ಕೊಡೋಕೆ ಬಂದಿದ್ವಿ ಸರ್.
ಮಾರ್ಚ್ 17 ಏನಾಗಿತ್ತು?
ಮಾರ್ಚ್ 17 ಕುಮಾರಕೃಪಾ ಗೆಸ್ಟ್ ಹೌಸಲ್ಲಿ HM Revanna ಅವರು ನನಗೆ 3:30ಕ್ಕೆ ಹಲ್ಲೆ ಮಾಡಿದರು. ಪ್ಲಸ್ಸು ಜಾತಿ ಹವ್ಯಾಸ ಪದಗಳನ್ನ ಬಳಕೆ ಮಾಡಿದರು. ಪ್ಲಸ್ಸು ನನಗೆ ಅಂದರೆ ನನ್ನ ಮೇಲೆ ನನ್ನ ಬೆರಳು ಮುರಿದೋಗಿದೆ ಹಲ್ಲೆ ಮಾಡಿರೋದು, ಮತ್ತು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ರು, ಮತ್ತು ಬೆರಳು ತೋರಿಸಿ, ಫಿಂಗರ್ ಬೆರಳು ತೋರಿಸಿ ಒಂದು ಹೆಣ್ಣನಿಗೆ ಗುರಾಯಿಸೋದು ಮತ್ತು ಅದು ಅವಾಚ್ಯ ಪದಗಳು ಬಳಕೆ ಮಾಡಿದ್ದಾರೆ. ಮತ್ತು ಇವನ್ ವಿನಯ್ ಕುಮಾರ್ ಸೊರಂಕಿ ಸಹ ಬಳಕೆ ಮಾಡಿದ್ದಾರೆ ಸರ್.
ಹೈ ಗ್ರೌಂಡ್ಸಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರಿ, ಕಂಪ್ಲೇಂಟ್ ಕೊಟ್ಮೇಲೆ ಏನಾಯ್ತು? ಆಕ್ಷನ್ ಆಯ್ತಾ ಇಲ್ವಾ?
ಆ್ಯಕ್ಷನ್ ತೊಗೊಂಡಿಲ್ಲ ಸರ್. ಅವರು ಎಂಡೋಸ್ಮೆಂಟ್ ಕೊಡ್ತೀನಿ ಅಂತ ಹೇಳ್ತಾರೆ. ಮತ್ತು ಇನ್ಸ್ಪೆಕ್ಟ್ರಿಗೆ ನೆನ್ನೆ ಕಾಲ್ ಮಾಡಿದ್ದೆ, ಮತ್ತು ಹೋಗಿದ್ದಾಗಲೂ ಅಷ್ಟೇ ನಾನು ಮೆಡಿಕಲ್ ಲೀವಲ್ಲಿದ್ದೀನಿ, ನಾನು ಮೆಡಿಕಲ್ ಲೀವಲ್ಲಿದ್ದೀನಿ ಅಂತಲೇ ಹೇಳ್ತಾ ಇದ್ದಾರೆ.
ಇವಾಗ ಕಮಿಷನರ್ಗೆ ನೀವು ಏನಂತ ಕಂಪ್ಲೇಂಟ್ ಕೊಟ್ಟಿದ್ದೀರಾ? ಕಂಪ್ಲೇಂಟಲ್ಲಿ ಏನಿದೆ?
ಕಂಪ್ಲೇಂಟ್ ಅದೇ, ನನಗೆ ಥ್ರೆಟನಿಂಗ್ ಕಾಲ್ಸ್ ಬರ್ತಾ ಇದೆ ಮತ್ತು ಇವ್ರ ಮೇಲೆ ಆ್ಯಕ್ಷನ್ ತೊಗೊಳ್ಳಿ, ಮತ್ತು ನನ್ನ ಲೈಫ್ಗೆ ತುಂಬ ಹಾರ್ಮ್ ಆಗ್ತಾ ಇದೆ, ಅದ್ರ ಬಗ್ಗೆನೂ ಆ್ಯಕ್ಷನ್ ತೊಗೊಳ್ಳಿ ಅಂತ ಕೊಟ್ಟಿದ್ದೀನಿ.
ತಮ್ಮ ಹೆಸರು?
ನಂದಿನಿ ನಾಗರಾಜ್ ಅಂತ.
ಸರ್, ಕಮಿಷನರ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಸರ್, ಏನು ವಿಚಾರವಾಗಿ ಸರ್?
ಸರ್, ಆಗಲೇ 17ನೇ ತಾರೀಕಿಗೆ ನಮ್ಮ ಕ್ಲೈಂಟು ನಂದಿನಿ ಅಂದ್ಬಿಟ್ಟು ಅವ್ರ ಮೇಲೆ ಫಾರ್ಮರ್ ಮಿನಿಸ್ಟರ್ HM Revanna ಅವರು ಅಸಾಲ್ಟ್ ಮಾಡಿದಾರಂತ ಆಗಿದೆ. ಅವ್ರು ಕಂಪ್ಲೇಂಟ್ ಕೊಟ್ಟ ಮೇಲೇನು ಪೊಲೀಸರು ಆ್ಯಕ್ಷನ್ ತೊಗೊಳ್ಳಿಲ್ಲ ಅಂತ ಇತ್ತು. ನನಗೆ ಬಂದು ನಿನ್ನೆ ಭೇಟಿ ಮಾಡಿದ್ರು ನಮ್ಮ ಕ್ಲೈಂಟು. ಭೇಟಿ ಮಾಡಿಬಿಟ್ಟು ಈ ಥರ ಆಗಿದೆ ಸರ್, ಕಂಪ್ಲೇಂಟ್ ಏನು ತೊಗೋತಾ ಇಲ್ಲ ಪೊಲೀಸರು ಅಂತ. ನಾನು ಅದೇ ಕಂಪ್ಲೇಂಟ್ ಎಲ್ಲ ರೆಡಿ ಮಾಡಿಬಿಟ್ಟು ಇವತ್ತು ದಯಾನಂದ್ ಸಾಹೇಬರು ಕಮಿಷನರ್ಗೆ ಬಂದು ಭೇಟಿ ಮಾಡಿದೆ. ಭೇಟಿ ಮಾಡಿ ಈ ಥರ ಇದೆ ಸರ್, ಕಂಪ್ಲೇಂಟ್ ತೊಗೊಳ್ಳಿ ಅಂತ ಹೇಳಿದೆ. ಹೇಳಿದ್ಮೇಲೆ ಆಯಿತು, ನಾವು ಆ್ಯಕ್ಷನ್ ತೊಗೋತೀವಿ ಅಂತ ಹೇಳಿದ್ದಾರೆ ಸರ್. ಈಗ ಅದೇ ನೋಡಬೇಕು, ಇಲ್ಲಿ ಸಾಹೇಬರು ಈ ನ್ಯಾಯ ಇಲ್ಲಿ ಸಿಗತ್ತಂತ ನೋಡಬೇಕು. ಇಲ್ಲ ಅಂದರೆ ನಾವು ಕೋರ್ಟ್ ಮುಖಾಂತರ PCR ಹಾಕೊಂಡು FIR ಮಾಡಿಸ್ತೀವಿ ಸರ್.
ತಮ್ಮ ಹೆಸರು?
ಅಡ್ವೊಕೇಟ್ ಹುಸೇನ್ ಅಂತ ಸರ್.